ಓಂ ಶ್ರೀ ಜಗನ್ಮಾತೆ ನಮೋ ನಮಃ. ಶ್ರೀ ಮುಳುಕಟ್ಟಮ್ಮ ದೇವಿ ಏಳನೇ ವರ್ಷದ ವಾರ್ಷಿಕೋತ್ಸವದ ವಿಶೇಷ ಎರಡನೇ ದಿನ ಪೂಜೆ ಅಲಂಕಾರ ಬಹಳ ಅದ್ಭುತವಾಗಿ ಸುಂದರವಾಗಿ ನಡೀತಾ ಇದೆ. ಭಕ್ತಾದಿಗಳೆಲ್ಲ ಬಂದು ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ದೀಪವನ್ನು ಬೆಳಗಿಸಿ ಗಂಟೆಯನ್ನು ಒಡೆಯುವ ಮೂಲಕ ತಮ್ಮ ಇಚ್ಛಾ ಬೇಡಿಕೆಗಳನ್ನು ಬೇಡಿಕೊಳ್ಳುತ್ತಾ ಹರಸಿಕೊಳ್ತಾ ಇದ್ದಾರೆ. ನಮ್ಮ ಅಪ್ಪಂದರು ತಾತಂದರು ಬಳಸಿದ ಈಗಲೂ ಬಳಕೆಯಲ್ಲಿರುವ ನಮ್ಮ ಎತ್ತಿನ ಗಾಡಿಯ ಅಮ್ಮನವರ ಪಲ್ಲಕ್ಕಿ ಉತ್ಸವ ಮೆರವಣಿಗೆಗಾಗಿ ಸಿದ್ಧವಾಗಿದೆ. ಶ್ರೀರಾಮ ಅಂತೇಳಿ. ಈಗ ಮಧ್ಯಾಹ್ನದ ಊಟದ ವೇಳೆಯಲ್ಲಿ ಶ್ರೀ ಅಮ್ಮನವರ ಪ್ರಸಾದ, ಮುದ್ದೆ, ಕಾಳು ಸಾರು ಊಟ, ಅನ್ನ ಸಾಂಬಾರು ಮತ್ತು ರಸಂ ಸವಿಯಲು ಎಲ್ಲ ಭಕ್ತಾದಿಗಳು ನೋಡಿ ಲವಲವಿಕೆಯಿಂದ ಸ್ವೀಕರಿಸ್ತಾ ಸ್ವಾದವನ್ನು ಸವಿತಾ ಇದ್ದಾರೆ. ದೇವರ ದರ್ಶನ ಪಡೆಯುವ ಮೂಲಕ ದೇವರ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ಅಮ್ಮ ಜಗನ್ಮಾತೆ, ನಿನ್ನ ಲೀಲೆ ಅಪಾರ, ಸರ್ವ ಜನತು ಸುಖಿನ ಭವಂತು. ಲೋಕ ಕಲ್ಯಾಣಕ್ಕಾಗಿ ಹರಸಿ ಆಶೀರ್ವದಿಸಿ. ಅಮ್ಮನವರ ಮೆರವಣಿಗೆ ಪಲ್ಲಕ್ಕಿ ಮೂರ್ತಿಯನ್ನು ಸ್ಟೇಜ್ ಮೇಲೆ ಕುಣಿಸುತ್ತಾ ಅಮ್ಮನನ್ನು ಮೆರೆಸುತ್ತಾ ಕರ್ಕೊಂಡು ಬಂದು ಕೂರಿಸಲಾಯಿತು. ಪ್ರಸಾದ ಪಡೆದು ದೇವರ ದರ್ಶನ ಪಡೆದು ಧನ್ಯನಾದೆವು.
ಸಾವಿರಾರು ಭಕ್ತರು ಅನ್ನಪ್ರಸಾದವನ್ನು ಸ್ವೀಕರಿಸಿ ಸ್ವಾದವನ್ನು ಸವಿದು ಬಹಳ ಭಕ್ತಿಪೂರ್ವಕವಾಗಿ ನಮಿಸಿ ಮನಸ್ಸುಲ್ಲಾಸಗೊಂಡರು. ನಮ್ಮ ಶಿವಣ್ಣ ಭಟ್ರು ಇದನ್ನೆಲ್ಲ ನಾನೇ ನನ್ನ ಕೈಯಾರೆ ಉಣಬಡಿಸಿದೆ ಅಂತೇಳಿ ಮುಗುಳು ನಗುತ್ತಾ ಸ್ಮೈಲ್ ಮಾಡಿದರು. ಇವರು ಕ್ಯಾಟ್ರಿಂಗ್ ಕೂಡ ಮಾಡ್ತಾರೆ. ಈಗ ಸಂಜೆ ಆರು ಗಂಟೆ. ಶ್ರೀ ಗ್ರಾಮದೇವತೆ ಮುಳುಕಟ್ಟಮ್ಮ ದೇವಿ ಪಲ್ಲಕ್ಕಿ ಉತ್ಸವ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶುರುವಾಗಲಿದೆ. ನಮ್ಮ ಹಳ್ಳಿ ಕಾರು ಬಸವಣ್ಣನವರು ಸಾಲು ಸಾಲಾಗಿ ಬಂದು ಜನರ ಪ್ರದರ್ಶನಕ್ಕೆ ರೆಡಿಯಾಗಿದ್ದಾರೆ. ಎಲ್ಲರೂ ಫೋಟೋಗಳು, ವಿಡಿಯೋಗಳು ತೆಗೆಸ್ಕೊಳ್ಳುವ ಮೂಲಕ ಹೂವಿನ ಹಾರಗಳಿಂದ ಅಲಂಕೃತವಾದ ನಮ್ಮ ಬಸವಣ್ಣ ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದಾರೆ ನೋಡಿ. ಶ್ರೀರಾಮ ಲಕ್ಷ್ಮಣ ವರ್ತೂರು ನಮ್ಮ ಸಂತೋಷ್ ಅಣ್ಣನವ್ರದ್ದು ಹಸುಗಳಿವು, ಬಸವಣ್ಣ ಎತ್ತುಗಳು. ಶ್ರೀ ಮುನೇಶ್ವರ, ಶ್ರೀ ಶನೇಶ್ವರ ಸ್ವಾಮಿ ಇವರ ಜೊತೆಯಲ್ಲಿ ಶ್ರೀ ಮುಳುಕಟ್ಟಮ್ಮ ದೇವಿಯ ಪಲ್ಲಕ್ಕಿಯ ಉತ್ಸವ ಎತ್ತಿನ ಗಾಡಿಯಲ್ಲಿ ರೆಡಿ ಆಗ್ತಾ ಇದೆ.
ದೇವ ಏ ದೇವ ಏ ಶಂಭವೇ, ಉತ್ತರಗಿರಿ ಕೈಲಾಸ, ಉತ್ತರಗಿರಿ ಶಿವನ ಪರ್ವತ, ದಕ್ಷಿಣಾಕಾಶಿ ಸಿಂಹಾಸನ, ಈ ವಾದ್ಯ ವೈಭವಗಳನ್ನ ಯಾವ ಮಹಾಭದ್ರು ಬಲ್ಬಲರೇ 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 ರುದ್ರ, ಬಲ್ಬಲರೇ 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 ರುದ್ರ ಎಂದೆನ್ನುವ ಕೂಗಿಗೆ ಯಾವ ತಾಯಿ ಜಗನ್ಮಾತೆ ಕಟ್ಟಮ್ಮ ದೇವಿಯ ಆ ಉತ್ಸವದ ಮಹೋತ್ಸವಕ್ಕೆ ಆದಪ್ಪನಹಳ್ಳಿಯ ಅಲವೇ ಕೋಮಲಹಳ್ಳಿಯ ಬೀದಿಗಳಲ್ಲಿ ಉತ್ಸವದ ಉತ್ಸವದ ಮಹೋತ್ಸವಕ್ಕೆ ಗುರು ವೀರಭದ್ರ.
ತಾಯಿ ಬರ್ಬೇಕಾದ್ರೆ ಅರ್ಶಿನ ಕುಂಕುಮ ತಗೊಂಡು, ತಾಯಿ ಬರ್ಬೇಕಾದ್ರೆ ರಾಜಬೀದಿಲಿ ಅರ್ಶಿನ ಕುಂಕುಮ ತಗೊಂಡು ಹೆಂಗ್ ಬರ್ತಾಳೆ ಹೆಂಗ್ ಬರ್ತಾಳೆ? ಆರತಿ ಬೆಳಗುವೆ.
ಹಂಗೆಲ್ಲ ಕುಣಿಯೋದು ಹೂವ ಈ ಮನೆಯಾಗ ತಿನ್ನುವಕ್ಕೆ.
ಬಂದವ್ರಂತ.
ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.